Hi hello friends, welcome to my channel. Friends, ಇವತ್ತು ನಿಮಗೆ ಒಂದು ಶಾಕಿಂಗ್ ನ್ಯೂಸ್ ಅಂತಲೇ ಹೇಳ್ಬೋದು. ಇನ್ನು ಭವ್ಯ ಗೌಡ ಅವರ ಮದುವೆಗೆ ಒಪ್ಪಿಗೆ ಕೊಟ್ಟಂತಹ ತಾಯಿ ಸೊ ಇನ್ನು ಮದುವೆ ದಿನ ಯಾವತ್ತು ಅಂದ್ಬಿಟ್ಟು ನಮ್ಮ ಜನರಿಗೆ ಸೊ ನ್ಯೂಸ್ ಈಗ ಹೊಸದಾಗಿ ಅಪ್ಡೇಟ್ ಸಿಕ್ಕಿದೆ ಅಂತಲೇ ಹೇಳ್ಬೋದು. ಇನ್ನು ನೀವು ನೋಡ್ಬೋದು, ಸೊ ಬಿಗ್ ಬಾಸ್ ಲೆವೆನರ ವಿನ್ನರ್ ಸಾರಿ ರನ್ನರ್ ಅಪ್ ಆದಂತಹ ನಮ್ಮ ತ್ರಿವಿಕ್ರಮ್ ಅವರನ್ನ ನೀವು ನೋಡಿದ್ದೀರಾ. ಸೊ ಲಾಸ್ಟ್ ಫೈನಲಿಸ್ಟ್ ಭವ್ಯ ಗೌಡ ಹಾಗೂ ತ್ರಿವಿಕ್ರಮ್ ಅವ್ರನ್ನ ನೀವು ಸೊ ನೋಡೇ ಇರ್ತೀರ. ಅವರ ಒಂದು ಪ್ರೀತಿ ಸೊ ಸ್ನೇಹನ ಬಿಗ್ ಬಾಸ್ ವಿನ್ ಸೊ ವೀಕ್ಷಣೆ ಮಾಡಿರುವಂತಹ ಪ್ರತಿಯೊಬ್ಬ ಪ್ರೇಕ್ಷಕ ಪ್ರೇಕ್ಷಕರ ಮನದಲ್ಲೂ ಸಹ ಮೂಡಿರುತ್ತೆ ಅಂತಲೇ ಹೇಳ್ಬೋದು. ಇನ್ನು ಎಲ್ಲರ ಮನಸ್ಸಲ್ಲಿ ಇದ್ದಂತಹ ಬಿಗ್ ಬಾಸ್ ರನ್ನರ್ ಅಪ್ ಆದಂತಹ ತ್ರಿವಿಕ್ರಮ್ ಅವರ ಮದುವೆ ಸೊ ಭವ್ಯ ಗೌಡ ಅವರ ಜೊತೆ ನೆರವೇರುತ್ತಿದೆ ಅನ್ನೋ ಒಂದು ಕುತೂಹಲಕರ ಮಾಹಿತಿ ಮಾಹಿತಿಗೆ ಇಲ್ಲಿದೆ ಸಿಕ್ಕಿದೆ ಒಂದು ಪ್ರತ್ಯುತ್ತರ ಅಂತಲೇ ಹೇಳ್ಬೋದು. ಇನ್ನು ತಾಯಿ ಒಪ್ಪಿಗೆ ಕೊಟ್ಟಿದ್ದಾರೆ ಅಂದ್ಬಿಟ್ಟು ಕೆಲವು ಒಂದು ಜನರ ಬಾಯಲ್ಲಿ ಬರ್ತಾ ಇದೆ ಅಂತಲೇ ಹೇಳ್ತಾ ಇದ್ದೀವಿ. ಯಾಕಂದರೆ ತನ್ನ ತಾಯಿ ಸೊ ತ್ರಿವಿಕ್ರಮ್ ಅವರ ಒಂದು ವಿನ್ನರ್ ಅಪ್ಪಿಗೋಸ್ಕರ ಕಾಯ್ತಾ ಇದ್ರು ಇಷ್ಟು ದಿನ ಅಂತಲೇ ಹೇಳ್ಬೋದು. ಇನ್ನು ನಮ್ಮ ಬಿಗ್ ಬಾಸ್ ವಿನ್ನರು ನಮ್ಮ ಹನುಮಂತ ಆದಂತಹ ಕಾರಣದಲ್ಲಿ ಸೊ ತಾಯಿ ಸ್ವಲ್ಪ ಆಕ್ರೋಶ ವ್ಯಕ್ತಪಡಿಸಿದ್ರು ಅಂತಲೇ ಹೇಳ್ಬೋದು. ನನ್ನ ಮಗನಿಗೆ ಸೊ ಗೆಲುವು ಸಿಗಬೇಕಾಗಿತ್ತು, ಆದರೆ ಕಾರಣಾಂತರಗಳಿಂದ ನನ್ನ ಮಗನಿಗೆ ಗೆಲುವು ಗೆಲುವು ಸಿಗಲಿಲ್ಲ. ಯಾಕೆ ಅಂದರೆ ಸೊ ಭವ್ಯ ಗೌಡರ ಒಂದು ಗೆಳೆತನದಿಂದ ಏನಾದರೂ ಮಿಸ್ ಆಯಿತಾ ಅನ್ನೋ ಒಂದು ಕಾರಣದಿಂದಾಗಿ ತ್ರಿವಿಕ್ರಮ್ ಅವರ ತಾಯಿ ಸ್ವಲ್ಪ ಮನಸ್ತಾಪ ಉಂಟಾಗಿತ್ತು ಅಂತಲೇ ಹೇಳ್ಬೋದು. ಆದರೆ ಅಲ್ಲಿ ನಡೆದಂಥ ಘಟನೆ ಬೇರೆ ಆಗಿತ್ತು. ಯಾಕಂದರೆ ಇನ್ನು ಬಿಗ್ ಬಾಸ್ ವೀಕ್ಷಣೆ ಮಾಡ್ತಿದ್ದಂಥ ಪ್ರೇಕ್ಷಕರ ಮನದಲ್ಲಿ ಭವ್ಯ ಗೌಡ ಅವರು big Bigg Boss runner up ಆದಂಥ ತ್ರಿವಿಕ್ರಮ್ ಅವರ ಜೊತೆ ಏನಾದರೂ ಮದುವೆ ಆಗ್ತಾರಾ ಅಥವಾ ಇವರ ಪ್ರೀತಿ ಸೊ ಬಿಗ್ ಬಾಸ್ ನಂತರನೂ ಸಹ ಮುಂದುವರಿಯುತ್ತಾ ಅನ್ನೋ ಒಂದು ಪ್ರಶ್ನೆಗೆ ಉತ್ತರ ಇಲ್ಲಿ ನಾವು ಕಾಯ್ದು ನೋಡಬೇಕಾಗಿದೆ. ಏಕೆಂದರೆ ಇನ್ನು ನಮ್ಮ ಬಿಗ್ ಬಾಸ್ ಒಂದು ರನ್ನರಪ್ ಆಗಿ ಗೆದ್ದುಕೊಂಡು ಬಂದಂತಹ ನಮ್ಮ ತ್ರಿವಿಕ್ರಮ್ ಅವರು ಸೊ ಬಂದು ಸೊ ತನ್ನ ಊರಿಗೆ ಭವ್ಯಗೌಡರ ಜೊತೆ ಎಂಟ್ರಿ ಕೊಟ್ಟಿದ್ದಾರೆ ಅನ್ನೋದು ಒಂದು ಕುತೂಹಲಕಾರಿ ಮಾಹಿತಿಯಾಗಿದೆ. ಎಲ್ಲರೂ ಕೇಳಿದ ಪ್ರಶ್ನೆಗೆ ನಮ್ಮ ತ್ರಿವಿಕ್ರಮ್ ಅವರು ಸೊ ಆ ಭವ್ಯಗೌಡ ಅವರು ಸೊ ತುಂಬ ಇನ್ನು ಚಿಕ್ಕ ಹುಡುಗಿ, ಸೊ ಅವ್ರಿಗೆ ಒಂದು ವಯಸ್ಸಿನ ಒಂದು ಮಿತಿ ಇನ್ನೂ ಸ್ವಲ್ಪ ಕಡಿಮೆ ಇದೆ, ಅವ್ರಿಗೆ ಇದೆಲ್ಲ ಒಂದು ಗೆಳೆತನ ಅಷ್ಟೇ ಅಂತ ಹೇಳ್ಬಿಟ್ಟು ಉತ್ತರ ಕೊಟ್ಟಿದ್ದರು. ಇನ್ನು ಭವ್ಯಗೌಡ ಅವ್ರನ್ನ ತನ್ನ ಊರಿಗೂ ಕರೆದುಕೊಂಡು ಹೋದಂಥ ತ್ರಿವಿಕ್ರಮು ಸೊ ಎಲ್ಲರ ಮುಂದೆ ಸಹ ಹೇಳಿದ್ದಾರೆ ಅಂತಲೇ ಹೇಳ್ಬೋದು. ಇನ್ನು ತಾಯಿ ತನ್ನ ಭವ್ಯಗೌಡ ಅವ್ರನ್ನ ತನ್ನ ಸೊಸೆ ಎಂದು ಒಪ್ಕೊಳ್ತಾರ ಅನ್ನೋ ಪ್ರಶ್ನೆಗೆ ಉತ್ತರ ನಾವು ಕಾಯ್ದು ನೋಡಬೇಕಾಗಿದೆ. ಯಾಕಂದರೆ ಇನ್ನು ನಮ್ಮ ತ್ರಿವಿಕ್ರಮ ಅವರು ಸಹ ಸಂಪೂರ್ಣವಾಗಿ ಭವ್ಯಗೌಡ ಅವರ ಮದುವೆ ಆಗ್ತೀನಿ ಅಂತ ಹೇಳಿಲ್ಲ. ಯಾಕಂದರೆ ಬಿಗ್ ಬಾಸಲ್ಲಿ ನೋಡಿದಂತಹ ಪ್ರೇಕ್ಷಕರ ಒಂದು ಮಾತು ಅಂದರೆ ಒಂದು ಅಲ್ಲಿ ಕಂಡಂತಹ ಒಂದು ವೀಕ್ಷಣೆಗೆ ನಮ್ಮ ಪ್ರೇಕ್ಷಕರು ಸಹ ಹುಟ್ಟು ಹಾಕಿದಂತಹ ಪ್ರೀತಿ ಅಂತಲೇ ಹೇಳ್ಬೋದು. ಯಾಕಂದರೆ ಅಲ್ಲಿ ನಡೆದಂಥ ಹಲವಾರು ಸಂಘಟನೆ ಆಗಿರ್ಬೋದು, ಟ್ವಿಸ್ಟ್ ಆಗಿರ್ಬೋದು, ಹಲವಾರು ಗೇಮ್ಸ್ಗಳಲ್ಲಿ ಅವರಿಬ್ಬರ ಒಂದು ಬಾಂಧವ್ಯತೆ, ಗೆಳೆತನ ತುಂಬ ಒಂದು ಚೆನ್ನಾಗಿ ಸೊ ಬಂದಿತ್ತು ಅಂತಲೇ ಹೇಳ್ಬೋದು. ಈ ಒಂದು ಕಾರಣಾಂತರಗಳಿಂದ ಜನರ ಜನರು ಎಲ್ಲ ಒಂದು ಪ್ರತಿಸ್ಪರ್ಧೆಗಳ ಒಂದು ಮುಖಾಂತರ ಸೊ ನಮ್ಮ ರನ್ನರಪ್ ಆದಂಥ ತ್ರಿವಿಕ್ರಮ್ ಅವರು ಮತ್ತು ಭವ್ಯಗೌಡ ಅವರ ಮದುವೆ ಫಿಕ್ಸೇ ಆಗುತ್ತೆ, ಸೊ ಅವರಿಬ್ಬರ ಮದುವೆ ಆಗೇ ಆಗುತ್ತೆ, ಸೊ ಇದಕ್ಕೆ ಅವರ ತಾಯಿ ಒಪ್ಪಿಗೆ ಕೊಟ್ಟಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಇನ್ನು ತಾಯಿ ಸಹ ಭವ್ಯಗೌಡರ ಮೇಲೆ ಒಂದು ಸ್ವಲ್ಪ ಆಕ್ರೋಶ ಇತ್ತು. ಯಾಕಂದರೆ ತನ್ನ ಮಗನ ವಿನ್ನರಪ್ಪಿಗೆ ಕಾರಣ ಸೊ ಭವ್ಯಗೌಡ ಇರಬೇಕು. ಯಾಕಂದರೆ ನನ್ನ ಮಗ ಸ್ವಲ್ಪ ಆಟ ಆಗಿರ್ಬೋದು, ಸ್ವಲ್ಪ ಗೇಮಲ್ಲಿ ಅವನು ಸ್ವಲ್ಪ ಹಿಂದುಳಿದ ಅನ್ನೋ ಕಾರಣ ಅಂದರೆ ಅದು ಭವ್ಯನಿಂದನೇ ಸಾಧ್ಯ ಅಂತ ಹೇಳ್ಬಿಟ್ಟು ಸೊ ಭವ್ಯ ಮೇಲೆ ಸ್ವಲ್ಪ ಮನಸ್ತಾಪ ಉಂಟಾಗಿತ್ತು. ಆದರೆ ಕೆಲವು ಈಗ ಒಂದು ಮೀಡಿಯಾ ಅಪ್ಡೇಟ್ಗಳಲ್ಲಿ ತಿಳಿದು ಬಂದಂಥ ವಿಷಯ ಏನಪ್ಪ ಅಂದರೆ, ಇನ್ನು ಭವ್ಯ ಗೌಡ ಅವ್ರನ್ನ ತನ್ನ ಊರಿಗೆ ಕರೆದುಕೊಂಡು ಹೋಗಿ ಅಲ್ಲಿದ್ದಂಥವರ ಪರಿಚಯ ಮಾಡಿಸಿಕೊಂಡ ತ್ರಿವಿಕ್ರಮ್ ಅವರು ಇನ್ನು ಭವ್ಯ ಗೌಡರನ್ನ ಮುಂದೆ ಮದುವೆ ಆಗ್ತಾರಾ, ಇನ್ನು ಮದುವೆ ಆಗೋಕ್ಕೆ ತನ್ನ ತಾಯಿ ಒಪ್ಪಿಗೆ ಕೊಟ್ಟಿದ್ದಾರಾ? ಹೌದು ಫ್ರೆಂಡ್ಸ್, ತಾಯಿ ಒಪ್ಪಿಗೆ ಕೊಟ್ಟಿದ್ದಾರೆ ಅಂತ ಎಲ್ಲ ಜನರು ಸಹ ಹೇಳ್ತಾ ಇದ್ದಾರೆ. ತಾಯಿ ಒಪ್ಪಿಗೆ ಕೊಟ್ಟಿದ್ದ ನೆಕ್ ನೆಕ್ಸ್ಟು ನಮ್ಮ ಭವ್ಯ ಗೌಡ ಅವರು ಮದುವೆಗೆ ತಯಾರಿ ನಡೆಸ್ತಾ ಇದ್ದಾರಾ, ಏನಾಗುತ್ತೆ? ಸೊ ನಾವು ಕಾಯ್ದು ನೋಡಬೇಕಾಗಿದೆ. ನೀವು ನೋಡಿದಂತಹ ಬಿಗ್ ಬಾಸ ಒಂದು ದಿನ ದಿನದಲ್ಲಿ ಒಂದು ವೀಕ್ಷಣೆಯ ಒಂದು ಹಂತದಲ್ಲಿ ಕಂಡಿರಬಹುದು. ಯಾಕಂದರೆ ಅವರ ಒಂದು ಪ್ರೀತಿ ಗೆಳೆತನ ತುಂಬ ಒಂದು ಅಂಡರ್ಸ್ಟ್ಯಾಂಡಿಂಗ್ ತುಂಬಾ ಮುದ್ದಾಗಿತ್ತು ಇದು. ಸೊ ಮುಂದುವರಿದು ಸೊ ಅವರ ಒಂದು ಸಂಸಾರದಲ್ಲಿ ಹೊಸ ಜೀವನ ಕಾಲಿಡ್ತಾ ಇದ್ದಾರಾ ಅನ್ನೋದು ಒಂದು ಕುತೂಹಲ ಮಾಹಿತಿಗೆ ಇಲ್ಲಿ ಒಳ್ಳೆ ಉತ್ತರ ಸಿಕ್ಕಿದೆ ಅಂತಲೇ ಹೇಳ್ಬೋದು. ಇನ್ನು ತನ್ನ ತಾಯಿ ಅಂದರೆ ತ್ರಿವಿಕ್ರಮ ಅವರ ತಾಯಿ ಭವ್ಯಾಳ ಸೊಸೆಯಾಗಿ ಒಪ್ಕೊಳ್ತಿದ್ದಾರಾ, ಸೊ ಒಪ್ ಒಪ್ಕೊಂಡ್ರಾ? ಈ ಒಂದು ಪ್ರಶ್ನೆಗೆ ನಾವು ಕಾಯ್ದು ನೋಡಬೇಕಾಗಿದೆ. ಸೊ ಕೆಲ ಜನರು ಹೇಳ್ತಾ ಇದ್ದಾರೆ ಭವ್ಯ ಅವರನ್ನು ತ್ರಿವಿಕ್ರಮ್ ಅವರು ಮದುವೆ ಆಗ್ತಾ ಇದ್ದಾರೆ ಅಂತ ಹೇಳ್ತಾ. ಸೊ ಆದರೆ ಕೆಲವೊಂದು ಸೋಷಿಯಲ್ ಮೀಡಿಯಾದಲ್ಲಿ ತ್ರಿವಿಕ್ರಮ್ ಅವರು ಸೊ ಭವ್ಯ ಅವಳು ಇನ್ನೂ ಚಿಕ್ಕ ಹುಡುಗಿ, ಅವಳಿಗೆ ಇನ್ನೂ ಸ್ವಲ್ಪ ಅಂದರೆ ಒಂದು ವಯಸ್ಸಿನ ಮಿತಿ ಕಡಿಮೆ, ಅದರಿಂದ ಇದೆಲ್ಲ ನೀವು ಈ ರೀತಿ ಹೇಳ್ತಾ ಇದ್ದೀರಾ, ಇದರಲ್ಲಿ ಯಾವುದೇ ಟ್ವಿಸ್ಟ್ ಇಲ್ಲ. ಸೊ ನಾವು ಅದೆಲ್ಲ ಒಂದು ಗೆಳೆತನ ಒಂದು ಅಷ್ಟೇ, ಫ್ರೆಂಡ್ಶಿಪ್ ಅಷ್ಟೇ ಅಂತ ಹೇಳ್ಬಿಟ್ಟು ಹಲವಾರು ಸೋಷಿಯಲ್ ಮೀಡಿಯಾದಲ್ಲಿ ತನ್ನ ಒಂದು ವ್ಯಕ್ತಿತ್ವವನ್ನು ವ್ಯಕ್ತಪಡಿಸಿದ್ದಾರೆ ಅಂತಲೇ ಹೇಳ್ಬೋದು. ಈ ವಿಷಯವನ್ನು ತಿಳಿದಂತಹ ತಾಯಿಯೂ ಸಹ ಅದೇ ರೀತಿಯನ್ನು ಹೇಳಿದ್ದಾರೆ. ಆದರೆ ಇಲ್ಲಿ ನಾವು ಕಾಯ್ದು ನೋಡಬೇಕಾಗಿದ್ದು ಅಂದರೆ ಸೊ ಭವ್ಯ ಅವರನ್ನು ಸೊಸೆಯಾಗಿ ಒಪ್ಕೊಳ್ತಾರಾ ತ್ರಿವಿಕ್ರಮ್ ಅವ್ರ ತಾಯಿ ಅಂತ ಹೇಳ್ತಾ. ಸೊ.